ಓಂ ಮಹಾಗಣಪತಯೇ ನಮಃ. ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಿಶ್ವಾವಸು ಸಂವತ್ಸರ ಬರ್ತಾ ಇದೆ, ಹೊಸ ವರ್ಷ ಯುಗಾದಿ. ಹಾಗಾಗಿ ಎಲ್ಲರಿಗೂ ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ನೋಡಿ. ಸುಖ ದುಃಖ ಸಮನಾಗಿ ಸ್ವೀಕರಿಸಿದ್ರೆ ಅವ್ರಿಗೆ ಕಷ್ಟಗಳು ಬರಲ್ಲ. ಯಾಕಂದ್ರೆ ಕಷ್ಟ ಸುಖ ಎರಡನ್ನೂ ಸಮಾನತೆಯಲ್ಲಿ ಸ್ವೀಕಾರ ಮಾಡೋರಿಗೆ. ಈಗ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಈ ವಿಶ್ವಾವಸು ಸಂವತ್ಸರದಲ್ಲಿ ವೃಷಭ ರಾಶಿಗೆ ಯಾವ ಥರ ಫಲ ಇದೆ ಅಂತ ನೋಡೋಣ. ಈಗ ವೃಷಭ ರಾಶಿಗೆ ಮೇ 15ರ ನಂತರ ಎರಡನೇ ಮನೆಗೆ ಗುರು ಸಂಚಾರ ಮಾಡುತ್ತೆ. ಗುರು ಬಲ ಬಂದಂಗಾಯ್ತು ಕುಟುಂಬ ಧನಭಾವಕ್ಕೆ. 11ನೇ ಮನೆ ಶನಿ ಬಂತು. ಹಾಗಾಗಿ ಈ ವರ್ಷ ವೃಷಭ ರಾಶಿಯವರಿಗೆ ಖಂಡಿತ ಚೆನ್ನಾಗಿರುತ್ತೆ. ಏನು ಯೋಚನೆ ಮಾಡುವಂಥ ಅವಶ್ಯಕತೆ ಜಾಸ್ತಿ ಇಲ್ಲ. ಆದರೂ ಯಾವ್ಯಾವ ಕ್ಷೇತ್ರದಲ್ಲಿ ಇವರು ಕೇರ್ ತಗೋಬೇಕು ಅಂತ ಮೇನ್ ಏನಾಗುತ್ತೆ, ಮೇ ಎರಡನೇ ಭಾಗದಲ್ಲಿ ಕೇತು ಯಾವಾಗ ಸಿಂಹರಾಶಿಗೆ ಪ್ರವೇಶಿಸ್ತಾನೋ ಆಗ ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗುತ್ತೆ. ಯಾಕಂದ್ರೆ ಕೇತು ಸುಖಭಾವ, ನಾಲ್ಕನೇ ಮನೆ, ಮನೆ ಅಂದ್ರೆ ನಿಮಗೆ ಗೃಹ ಯಾವುದು ನಾಲ್ಕನೇ ಮನೆ ಹೇಳ್ತೀವಿ, ವಾಹನ ಯಾವುದು ಹೇಳ್ತೀವಿ. ಅದೇ ಜಾಗದಲ್ಲಿ ಕೇತು ಬಂದಾಗ ಏನ್ ಮಾಡ್ತಾನೆ, ವಾಹನ ರಿಪೇರಿ ಜಾಸ್ತಿ ಅಥವಾ ತಾಯಿಯ ಆರೋಗ್ಯದಲ್ಲಿ ಚಿಂತೆ ಹೆಚ್ಚಾಗಿ ಬಂದ್ಬಿಡುತ್ತೆ. ಒಂಥರ ಮನೆಗೆ ಬಂದ್ರೆ ನಿರಾಸೆ ಉತ್ಪತ್ತಿ ಮಾಡ್ಬಿಡುತ್ತೆ. ಈ ಕಡೆ ನಮಗೆ ಗುರು ಚೆನ್ನಾಗಿದೆ, ಶುಭ ಕಾರ್ಯಕ್ಕೆ ಅನುಕೂಲ ಮಾಡ್ತಾ ಇದ್ದಾನೆ, ಹಣಕಾಸು ಕೊಡ್ತಾ ಇದ್ದಾನೆ. ಈ ಕಡೆ ಶನಿ ಕೂಡ ಕೆಲಸ ಕಾರ್ಯಗಳಲ್ಲಿ ಗೌರವ ಅಥವಾ ಪ್ರಮೋಷನ್ನು, ಕೆಲಸದಲ್ಲಿ ಒಳ್ಳೊಳ್ಳೆ ಬದಲಾವಣೆ ಕೊಡ್ತಾ ಇದ್ದಾನೆ. ರಾಹು ಕೂಡ 10ನೇ ಮನೆ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಬಟ್ ಕೇತು ಒಬ್ಬ ಏನ್ ಮಾಡ್ತಾನೆ, ಮನೆಗೆ ಬಂದ್ರೆ ಸ್ವಲ್ಪ ನಿರಾಸೆ ಕೊಡ್ತಾನೆ. ಹಾಗಾಗಿ ಕೇತುಗೆ ಪರಿಹಾರ ಮುಂದೆ ಹೇಳ್ತೀನಿ. ಮೊದಲನೇದಾಗಿ ಗುರು ತಗೋಣ. ಗುರು ಎರಡನೇ ಮನೆ, ಎರಡನೇ ಮನೆಯಿಂದ ಶುಭ ಕಾರ್ಯಕ್ಕೆ ಅನುಕೂಲ. ಯಾರ್ಯಾರು ವಧುವರ ಅನ್ವೇಷಣೆ ಮಾಡ್ತಾ ಇದ್ದೀರಾ, ಅದು ಹುಡುಗ ಹುಡುಗಿ ವಧುವರರು ಸಿಕ್ಕಿ ಮದುವೆಗೆ ಅನುಕೂಲಗಳ ಚೆನ್ನಾಗಾಗುತ್ತೆ. ಪ್ರಮೋಷನ್ಗೆ ಅಥವಾ ಹಣಕಾಸುಗೆ ಇಂಪ್ರೂವ್ಮೆಂಟ್ಸ್ಗೆ ಕಾಯ್ತಾ ಇದ್ದವ್ರಿಗೆ ಅದು ಚೆನ್ನಾಗಿದೆ. ನಂತರ ಯಾರ್ಯಾರಿಗೆ ನೀವು ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣಲಿಲ್ಲ, ನಿಧಾನ ಆಗ್ಬಿಟ್ಟಿತ್ತು, ಅವ್ರ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಸೊ ಗುರುವಿಂದ ಈ ವರ್ಷ ತುಂಬಾ ಲಾಭದಾಯಕವಾಗಿ ಇರುತ್ತೆ. ಇನ್ನೊಂದು ಮೇ 15 ತನಕ ಸ್ವಲ್ಪ ಸಹನೆ ಕಾಪಾಡ್ಕೋಬೇಕು. ನಂತರ ಶನಿ, ಈ ಶನಿ ಆಲ್ರೆಡಿ ಹೊಸ ವರ್ಷಕ್ಕೆ 11ನೇ ಮನೆ ಕಾಲಿಟ್ಟಾಯ್ತು. ಸೊ ಶನಿಯಿಂದ ನಿಮಗೆ ಖಂಡಿತ ಭಾಗ್ಯ, ಯಾಕಂದ್ರೆ ಭಾಗ್ಯಾಧಿಪತಿನೇ ಶನಿ ಆಗ್ಬಿಡುತ್ತೆ ನಿಮಗೆ. ಭಾಗ್ಯಾಧಿಪತಿ ಶನಿಯಾಗಿ ಕರ್ಮಾಧಿಪತಿ ಶನಿಯಾಗಿ ಅವನು 11ರಲ್ಲಿರೋದ್ರಿಂದ ಈ ಕಡೆ ಅದೃಷ್ಟನೂ ಹೆಚ್ಚುತ್ತೆ, ಈ ಕಡೆ ಕೆಲಸದಲ್ಲೂ ಪ್ರಮೋಷನ್ ಆಗುತ್ತೆ. ಸೊ ಹಂಗಾಗಿ ಇವಾಗ ಜೊತೆಗೆ 8ನೇ ಮನೆಯ ಮೇಲೆ ದೃಷ್ಟಿ ಬೀಳುತ್ತೆ ಗುರುದು. ಸೊ ಆಕಸ್ಮಿಕ ಧನಲಾಭನೂ ಇಲ್ಲ ಆಯ್ತು. ಗುರು ದೃಷ್ಟಿ ಎರಡರಲ್ಲಿ ಕೂತ್ಕೊಂಡು 8ನೇ ಮನೆ ನೋಡಿದಾಗ ಯಾರ್ಯಾರು ಅಡ್ವೊಕೇಟ್ಸ್ ಇರ್ತಾರೆ, ಕನ್ಸಲ್ಟೆಂಟ್ಸು, ಡಾಕ್ಟರ್ಸು, ನಂತರ ಆಸ್ಟ್ರಾಲಜರ್ಸ್ ಆಗಿರ್ಬೋದು, ವಾಸ್ತು ಕನ್ಸಲ್ಟೆಂಟ್ ಆಗಿರ್ಬೋದು, ಇವರೆಲ್ಲರಿಗೂ ಅತ್ಯುತ್ತಮವಾಗಿರುತ್ತೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ಈ ವರ್ಷ ತುಂಬಾ ಚೆನ್ನಾಗಿದೆ. ಕೇತುಗೆ ಪರಿಹಾರ ಅವಶ್ಯಕತೆ ಇದೆ. ಕರ್ಮಸ್ಥಾನದಲ್ಲಿ ರಾಹು ಬಂದಾಗ ಕೆಲಸ ಕಾರ್ಯಗಳಲ್ಲಿ ಪ್ರವಾಸ ಜಾಸ್ತಿ ಆಗ್ಬೋದು, ಕೆಲಸ ಕಾರ್ಯಗಳಲ್ಲಿ ಎಕ್ಸ್ಪ್ಯಾನ್ಷನ್ ಅಂದ್ರೆ ಅಭಿವೃದ್ಧಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ವ್ಯಾಪಾರ ವ್ಯವಹಾರ ಮಾಡೋರಿಗೆ ಅದನ್ನು ದೊಡ್ಡದಾಗಿ ಮಾಡೋಣ ಅಂತ ಪ್ಲಾನ್ ಬರುತ್ತೆ. ಈ ಕಡೆ ಹಣಕಾಸು ಟೈಮ್ ಒದಗುತ್ತೆ, ಯಾಕಂದ್ರೆ ಗ್ರಹಗತಿಗಳೆಲ್ಲ ಚೆನ್ನಾಗಿರೋದ್ರಿಂದ ಹಣಕಾಸು ಒದಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿನೂ ಚೆನ್ನಾಗಾಗುತ್ತೆ. ಸೊ ಹಂಗಾಗಿ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ. ಕೇತುಗೆ ಪರಿಹಾರ ಮುಖ್ಯ. ಸೊ ಕೇತು ಯಾವ ಥರ ಪರಿಹಾರ ಮಾಡ್ತೀರಾ? ಮೊದಲನೇದಾಗಿ ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳೋದು. ಎರಡನೇದು ಬೀದಿ ನಾಯಿಗೆ ಊಟ ಹಾಕೋದು. ನಂತರ ಒಂದು ಗಣೇಶನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡಿಸಿ ಗರ್ಕೆ ಉಳ್ಕೊಡೋದಾಗಲಿ ಅಥವಾ ಒಂದು ಪೂರ್ತಿ ತೆಂಗಿನಕಾಯಿ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ, ಅದರಿಂದ ಖಂಡಿತ ಉಪಯೋಗ ಬರುತ್ತೆ. ಮತ್ತೆ ಕೇತುಗೆ ಒಂದು ಒಳ್ಳೆ ಮಂತ್ರ ಇದೆ, ಇದು ದಿನನಿತ್ಯ ಒಂದು 11 ಸಲ ಹೇಳೋದ್ರಿಂದ ಖಂಡಿತ ಲಾಭ ಬರುತ್ತೆ ನಿಮಗೆ. ಕೇತುಗೆ ಯಾವ ಥರ ಮಂತ್ರ ಬರುತ್ತೆ ಅಂತಂದ್ರೆ, ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಂ. ಈ ಮಂತ್ರಗಳನ್ನ ನೀವು ದಿನಕ್ಕೆ ಒಂದು 21 ಬಾರಿ ಹೇಳ್ಕೊಳೋದ್ರಿಂದ ಕೇತು ಶಾಂತಿ ಅಥವಾ ಕೇತುಗೆ ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ ವೃಷಭ ರಾಶಿಯವರಿಗೆ ಈ ವರ್ಷದ ಫಲ. ಎಲ್ಲರಿಗೂ ಸುಖವಾಗಿ.